ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ ಕೆಲವು ಆಯ್ದ ವಚನಗಳು ಹಾಗೂ ಅದರ ಭಾವಾರ್ಥವನ್ನು ತಿಳಿಯೋಣ. ನಂಬಿ ಕರೆದರೆ ಶಿವನು ಕೂಡ ಓಗೊಡುತ್ತಾನೆ ಎಂಬ ಒಂದು ಮಾತನ್ನ ಮೊದಲನೆಯ ವಚನದ ಮುಖಾಂತರ ನಮಗೆ ಬಸವಣ್ಣನವರು ತಿಳಿಸಿಕೊಡ್ತಾ ಇದ್ದಾರೆ. ವಚನವು ಹೀಗಿದೆ: ನಂಬರು ನೆಚ್ಚರು ಬರಿದೇ ಕರೆವರು, ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರಿ ಲೋಕದ ಮನುಜರು. ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರಿದೇ ಕರೆವರ, ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮದೇವ. ನಂಬರು ನೆಚ್ಚರು ಬರಿದೇ ಕರೆವರು, ನಂಬಲರಿಯರಿ ಲೋಕದ ಮನುಜರು. ನಂಬಿ ಕರೆದಡೆ ಓ ಎನ್ನನೇ ಶಿವನು, ನಂಬದೆ ನೆಚ್ಚದೆ ಬರಿದೇ ಕರೆವರ, ಕೊಂಬ ಮೆಟ್ಟಿ ಕೂಗೆಂದ ಕೂಡಲ ಸಂಗಮದೇವ. ದೇವನೇ ನಮ್ಮ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಆಗಿದ್ದಾನೆ. ಈ ರೀತಿಯಾಗಿ ನಂಬಿ ಮನಸಾರೆ ಕರೆದರೆ ದೇವನು ನಮ್ಮ ಕರೆಗೆ ಓಗೊಡುತ್ತಾನೆ. ನಂಬದೆ ಸುಮ್ಮನೆ ಯಾಂತ್ರಿಕವಾಗಿ ಎಷ್ಟೇ ಕರೆದರೂ ದೇವನು ಓಗೊಡುವುದಿಲ್ಲ ಎಂಬ ಭಾವಾರ್ಥವು ನಮಗೆ ಈ ವಚನದ ಮುಖಾಂತರ ತಿಳಿಯುತ್ತದೆ. ಇನ್ನು ಮುಂದಿನ ವಚನದಲ್ಲಿ ಘನಮನದ ಪ್ರಾಮುಖ್ಯತೆಯನ್ನ ಅಣ್ಣನವರು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ವಚನವು ಹೀಗಿದೆ: ಕರಿಗನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಕರಿಗನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಗನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದಗನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರುಹುಗನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮದೇವ. ಬಲಿಷ್ಠವಾದ ಆನೆಯನ್ನ ಒಂದು ಸಣ್ಣ ಅಂಕುಶ ನಿಯಂತ್ರಿಸುತ್ತದೆ. ದೊಡ್ಡದಾದ ಪರ್ವತವನ್ನ ವಜ್ರದ ಆಯುಧ ಪುಡಿ ಪುಡಿ ಮಾಡುತ್ತದೆ. ದಟ್ಟವಾದ ಕತ್ತಲೆಯನ್ನ ಒಂದು ಮಿಣುಕು ದೀಪ ಓಡಿಸಿಬಿಡುತ್ತದೆ. ಹಾಗೆಯೇ ನಮ್ಮ ಮನದಲ್ಲಿ ಅರಿವಿನ ದೀಪ ಬೆಳಗುವುದೇ ತಡ, ಮರೆವಿನ ಕತ್ತಲೆ ಹರಿದು ಹೋಗುತ್ತದೆ. ನಿರಂತರ ಮಹಾದೇವನ ನೆನಹಿನಲ್ಲಿರುವ ಈ ಮನದ ಶಕ್ತಿ ಅಗಾಧವಾದುದು, ಅದು ಘನಮನ. ಕರಿಗನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಗನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದಗನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರಹುಗನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ ಕೂಡಲ ಸಂಗಮದೇವ.
ಇನ್ನು ಮುಂದಿನ ವಚನದಲ್ಲಿ ನುಡಿದಂತೆ ನಾವು ನಡೆಯಬೇಕು ಎಂಬ ಒಂದು ಸಾರಾಂಶವು ನಮಗೆ ತಿಳಿದು ಬರುತ್ತದೆ. ವಚನವು ಹೀಗಿದೆ: ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವನೊಳಗಿಪ್ಪನಯ್ಯ. ಎನ್ನ ನಡೆಯೊಂದು ಪರಿ, ಎನ್ನ ನುಡಿಯೊಂದು ಪರಿ, ಎನ್ನೊಳಗೇನೂ ಶುದ್ಧವಿಲ್ಲ ನೋಡಯ್ಯ, ನುಡಿಗೆ ತಕ್ಕ ನಡೆಯ ಕಂಡಡೆ ಕೂಡಲ ಸಂಗಮ ದೇವನೊಳಗಿಪ್ಪನಯ್ಯ. ನಾವು ಯಾವಾಗಲೂ ನುಡಿದಂತೆ ನಡೆಯಬೇಕು. ಅದರಿಂದ ನಮ್ಮ ಮನಸ್ಸು ಪರಿಶುದ್ಧವಾಗುತ್ತದೆ. ದೇವನ ಒಲುಮೆಯು ಶೀಘ್ರವಾಗಿ ದೊರೆತು ಬಿಡುತ್ತದೆ. ಆದುದರಿಂದ ಯಾವಾಗಲೂ ನಮ್ಮ ನಡೆ ನುಡಿ ಒಂದಾಗಿರಬೇಕು. ಇನ್ನು ಮುಂದಿನ ವಚನದಲ್ಲಿ ತನು ಮತ್ತು ಮನ ಶುದ್ಧವಾಗಿರಬೇಕು ಎಂಬ ಒಂದು ಅರ್ಥವು ನಮಗೆ ತಿಳಿದು ಬರುತ್ತದೆ. ಮನೆಯೊಳಗೆ ಮನೆಯೊಡೆಯ ನಿತ್ತಾನೋ ಇಲ್ಲವೋ, ಮನೆಯೊಳಗೆ ಮನೆಯೊಡೆಯ ನಿತ್ತಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ನಿತ್ತಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಮನೆಯೊಳಗೆ ಮನೆಯೊಡೆಯನಿತ್ತಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯನಿತ್ತಾನೋ ಇಲ್ಲವೋ, ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನೆಯೊಳಗೆ ಮನೆಯೊಡೆಯನಿಲ್ಲ ಕೂಡಲ ಸಂಗಮ ದೇವ. ಮನೆಯೊಳಗೆ ಕಸ ತುಂಬಿ ಹೊಸ್ತಿಲೊಳಗೆ ಹುಲ್ಲು ಬೆಳೆದಿದ್ದರೆ ಆ ಮನೆಯೊಳಗೆ ಮಾಲೀಕರು ಇಲ್ಲವೆಂದೇ ಅರ್ಥ. ಹಾಗೆಯೇ ಈ ದೇಹವೆಂಬ ಮನೆಯಲ್ಲಿ ಹುಸಿ ಅಂದರೆ ಸುಳ್ಳು ಎಂಬ ಕಸ, ಮನದಲ್ಲಿ ವಿಷಯ ವಾಸನೆಯ ಹುಲ್ಲು ಬೆಳೆದಿದ್ದರೆ ಅಲ್ಲಿ ದೇವನಿರಲು ಸಾಧ್ಯವೇ ಎಂಬ ಒಂದು ಮಾತು ಈ ವಚನದ ಮುಖಾಂತರ ನಮಗೆ ತಿಳಿದು ಬರುತ್ತದೆ. ಇನ್ನು ಐದನೆಯ ವಚನದಲ್ಲಿ ಶರಣರ ಪಾದದಲ್ಲಿರಿಸು ಎಂಬ ಭಾವಾರ್ಥ ನಮಗೆ ತಿಳಿದು ಬರುತ್ತದೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ.
ಭಕ್ತನ ಮನಸ್ಸು ಶಿವಶರಣರ ಪಾದವಲ್ಲದೆ ಮತ್ತೊಂದನ್ನು ನೋಡಬಾರದು, ಕೇಳಬಾರದು, ಮುಟ್ಟಬಾರದು, ಮೂಸಬಾರದು, ರುಚಿಸಬಾರದು. ನಮ್ಮ ಮನಸ್ಸು ಅಷ್ಟು ಗಟ್ಟಿಯಾದಾಗ ಮಾತ್ರ ದೇವರು ನಮಗೆ ಒಲಿಯುತ್ತಾನೆ. ಅದು ಮನೋನಿಗ್ರಹ ಎಂಬ ಒಂದು ಭಾವಾರ್ಥ ಈ ವಚನದ ಮುಖಾಂತರ ನಮಗೆ ತಿಳಿದು ಬರುತ್ತದೆ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ವಿಶ್ವಗುರು ಬಸವಣ್ಣನವರ 5 ವಚನಗಳು ಹಾಗೂ ಅದರ ಭಾವಾರ್ಥವನ್ನು ನಾವು ತಿಳಿದುಕೊಂಡಿದ್ದೇವೆ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತಷ್ಟು ವಚನಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಧನ್ಯವಾದ.